ಕಮಲಕ್ಕ, ಕಮಲಕ್ಕ, ಕಮಲಕ್ಕ. ಬಂದೆ ಗೌರಿ, ಬಂದೆ. ಏನಾತ ಕಮಲಕ್ಕ, ಭಾಳ ಸುಸ್ತಾದಂಗೆ ಕಾಣಕತ್ತಿಲ್ಲ, ಯಾಕೇನಾತ? ಏನನಲ್ಲಿ ಒಂದು ಗೊತ್ತಾಗವಲ್ತು. ರಾತ್ರಿಯಿಂದ ಭಯಂಕರ ಜ್ವರ ಬರಕತ್ತಾವ. ಒಟ್ಟ ಮೈಯಾಗ ನಿತ್ರಾಣ ಆಗಕತ್ತ ಬಿಟ್ಟತಿ, ತ್ರಾಸ ಆಗಕತ್ತೈತಿ, ಒಟ್ಟ ಶಕ್ತಿನ ಬರವಲ್ತು. ಅಯ್ಯೋ ಕಮಲಕ್ಕ, ಏನಾತವ ನಿನಗೆ ಸಡನ್ ಆಗಿ? ಹಾಂ, ನನಗೆ ಗೊತ್ತಾತ್ ನೋಡು ಕಮಲಕ್ಕ. ಸ್ವಾಮಿಗಳು ಹೇಳಿದ್ದಿಲ್ಲ ನೀವು ಮಾಡೋ ವ್ರತಕ್ಕ ಆ ಮಾಯವ ಅಡ್ಡಿ ಪಡಿಸ್ತಾವಂತೇಳಿ. ನನಗೆ ಯಾಕ ಇದು ಮಾಯವನ್ ಕೆಲಸ ಅಂತಾನ ಅನ್ಸಕತ್ತೈತಿ ನೋಡು. ಏನನ್ಲೆ, ಭಾಳ ಸುಸ್ತಾಗಕತ್ತೈತಿ ನನಗಂತ, ನಿಂದ್ರಕ ಶಕ್ತಿ ಇಲ್ಲ. ಕಮಲಕ್ಕ, ಹಿಂಗೇನ ಒಂದು ಆಗೇ ಆಗುತ್ತಾ, ಹಿಂಗಾದಾಗ ಏನು ಮಾಡ್ಬೇಕು ಅಂತಾನೆ ಹೇಳಿದ್ರು, ನಿನಗೆ ನೆನಪಿಲ್ಲ ಅನಿಸ್ತತಿ. ತಡಿ, ಇಲ್ಲೇ ಇರು, ಬರ್ತೀನಿ. ಎಲ್ಲೋದ್ಲಿಕ್ಕಿ? ಯಾಕ ಕಮಲಕ್ಕ, ಇವತ್ತು ಹೋಗಿಲ್ಲ ನಿನ್ನ? ಇಲ್ಲ ಬಾ ಮಂಜಕ್ಕ, ಯಾಕ ಮೈಯಾಗ ಆರಾಮ ಅನ್ಸವಲ್ತ, ಸುಸ್ತಾದಂಗ ಆಗತೈತಿ. ಅಯ್ಯ, ಏನಾತ ಇವ, ನಿನ್ನೇನು ಆರಾಮೈತಿ? ಒಮ್ಮೆದೊಮ್ಮೆಕ ಯಾಕೆ ಹಿಂಗಾತ? ಕಮಲಕ್ಕ ತಗ, ನನಗೆ ಈಗ ದೆಸಕ್ ಬಂತು. ಅವತ್ತು ಸ್ವಾಮಿಗಳು ಹೇಳಿದ್ರಲ್ಲ, ಅದೇ ನಾವು ಈ ವ್ರತ ಮಾಡಕತ್ತೀವಿ ಅಂತಂದ್ರೆ ಇದನ್ನ ಅಡ್ಡಿಪಡ್ಸಕ ದುಷ್ಟಶಕ್ತಿ ಭಾಳ ಪ್ರಯತ್ನ ಪಡ್ತೈತಿ. ನೀವು ಪೂಜೆ ಮಾಡಿದ ನೀರನ್ನ ನಿಮಗೇನ ಆತಂದ್ರ ಅದನ್ನ ಕುಡೀರಿ ಅಂತ ಹೇಳಿದ್ರಲ್ಲ, ತಗ. ಅಯ್ಯೋ ಹೌದಲ್ಲ ಗೌರಿ, ನಾನು ಮರ್ತೋಗಿದ್ ನೋಡು, ಕೊಡು. ಗೌರಿ, ಮೈಯಾಗ ಈಗ ಒಂಥರ ಏನೋ ಒಂದು ಶಕ್ತಿ ಬಂದಂಗ ಆಗತ್ತೈತೆ ನೋಡ್ಲೆ. ಅದು ಹಂಗ ಕಮಲಕ್ಕ, ನಿನಗೆ ಆರಾಮಿಲ್ಲ ಅಂದಿದ್ರ ಇಷ್ಟು ಬಡನ ಆರಾಮ ಆತಿದ್ದಿಲ್ಲ. ಇದು ಆಗಿದ್ದು ದುಷ್ಟಶಕ್ತಿಯಿಂದ ಅಲ್ಲ, ಅದಕ್ಕೆ ಆ ತಾಯಿ ದೇವಿ ಕಾಪಾಡ್ತಾಳ. ಇವತ್ತು ಚಂದ್ರಘಂಟ ಪೂಜೆ ಅಲ್ಲ ಕಮಲಕ್ಕ, ಅದಕ್ಕೆ ಬಾ. ಆ ದೇವಿ ಈ ನಮಗೆ ಬಂದಿರೋ ಎಲ್ಲ ಅಡ್ಡಿ ಆತಂಕಗಳು ದುಷ್ಟತನವನ್ನು ದೂರ ಮಾಡಿ ನಮ್ಮ ದಾರಿ ಸುಲಭ ಮಾಡ್ತಾಳ. ಬಾ ಒಂಬ, ಏನಾಗಲ್ಲ ಬಾ. ಹೌದಾ, ಎಷ್ಟನ ಅಡ್ಡಿ ಆತಂಕ ಬರಲಿ, ಆದ್ರೆ ನಾವು ಈ ಪೂಜೆ ಮಾತ್ರ ನಿಲ್ಸಂಗಿಲ್ಲ ನೋಡು. ಬಾ ಒಂಬ. ಸರಿ ತಗ ಕಮಲಕ್ಕ, ನೀವು ಹೋಗಿ ಬರ್ರಿ. ನಾನು ಹಂಗ ಇದ್ದಿದ್ನಲ್ಲ, ಅದಕ್ಕೆ ಬಂದೆ. ನಿನ್ನ ಹೊರ ನಿಂತಿದ್ದೆಲ್ಲ, ಅದಕ್ಕೆ ನೋಡಿ ಬಂದೆ. ಸರಿ ತಗೋರಿ, ಬಾ ಕಮಲಕ್ಕ, ಒಂಬ.
ಗೌರಿ, ನೀನ್ ನೀರು ಕೊಟ್ಟ ಮ್ಯಾಗ ನಾನು ಆರಾಮಾಗ್ಬಿಟ್ಟು ನೋಡ್ಲೆ. ಅಲ್ಲಿಂದ ಇಲ್ಲಿ ಬರತ್ತಿಗೆ ಏನೋ ಒಂಥರ ಶಕ್ತಿ ಬರಕತೈತಿ. ಮುಂಚೆ ಹೆಂಗಿದ್ನೆ ಹಂಗ ಅನ್ಸಕತೈತಿ ನೋಡ್ಲೆ. ಮತ್ತು ನಾನು ಎದಕ್ಕೆ ಕೊಟ್ಟಿದ್ದು ಕಮಲಕ್ಕ? ನನಗೆ ಗೊತ್ತು ಇದೆಲ್ಲ ಆ ಮಾಯ ಒಂದು ಕರಮತ ಅಂತೇಳಿ. ಅದಕ್ಕೆ ನಾನು ನೀರು ತಂದು ಕೊಟ್ಟೆ. ಅವತ್ತ ಹೇಳಿದ್ರಲ್ಲ ಸ್ವಾಮಿಗಳು, ಅದಕ್ಕೆ. ಕಮಲಕ್ಕ ನೋಡಲ್ಲ ಅತಿಥಿಗಳು ನೋಡು, ಮಾಯವ್ವ ಬರಕತ್ತಾಳ. ಅಂದ್ರ ನಿನ್ನ ಮಗಳ ರೂಪದಾಗ ಮಾಯವ್ವ ಬಂದಾಳ. ಲಕ್ಷ್ಮಿ, ಎಲ್ಲಿ ಹೋಗಿದ್ದಿ ನಿನ್ನೆಯಿಂದ? ಒಟ್ಟ ಮನೆಗೆ ಬಂದಿಲ್ಲಲ್ಲ ಒಂದು 3 ದಿನ ಅಂತ. ಯಾಕ ಕಮಲವ್ವ, ಮರ್ತೀಯನ ನನ್ನ? ಆ? ನಾನು ನಿನ್ನ ಮಗಳು ಲಕ್ಷ್ಮಿ ಅಲ್ಲ, ಮಾಯವ್ವ. ಮಾಯವ್ವ ಅನ್ನೋದು ಮರ್ತೋದೇನಾ? ಸಮಾಧಾನ ಮಾಯವ್ವ, ಸಮಾಧಾನ, ಮರ್ತಿಲ್ಲ. ಹೆತ್ತ ಕಳ್ಳಲ್ಲ ಪಾಪ, ಹಂಗ ಕೇಳೋಣ. ಏ ಕಮಲವ್ವ, ಹೇಳಾಕತ್ತೀನಿ, ನೀನು ಈ ಪೂಜೆ ಮಾಡೋದು ಬುಟ್ಟಿ, ಇಲ್ಲ ಅಂದ್ರೆ ನಿನ್ನ ಮಗಳು <laughs> ನಿನ್ನ ಕೈಗೆ ಸಿಗಂಗಿಲ್ಲ. ಯೋಚನೆ ಮಾಡು, ನಿನಗೆ ನಿನ್ನ ಮಗಳು ಬೇಕೋ ಏನಿಲ್ಲ? ನಾನು ನೀನು ಪೂಜೆಗೆ ಹೋಗ್ಬಾರ್ದಂತೇಳಿ ತಡೆದಂಗೆಲ್ಲ ನೀನು ಪೂಜೆ ಕೊಂಟೆ, ಅದೆಂಗೆ ಹುಷಾರದಿ ನೀನು? ಹೆಂಗಂದ್ರ ನಿನ್ನಂಥ ದುಷ್ಟಶಕ್ತಿಗಳಿದ್ರ ದೈವಶಕ್ತಿ ಇರಗಲ್ಲ ಅನ್ಕಂಡೇನ? ನಿನ್ನಂಥ ಸಾವಿರ ಜನ ಬಂದರು ನಮ್ಮಂಥವ್ರನ್ನ ಏನು ಮಾಡೋಕ್ಕಂಗಿಲ್ಲ. ಯಾಕಂದ್ರೆ ನಾವು ಮಾಡ್ತಿರೋದು ಪೂಜೆ ದೈವಶಕ್ತಿದು. ಅದ್ರಾಗಿದು ನವರಾತ್ರಿ, ಈಗ ನಡೆಯೋದೆಲ್ಲ ಪವಾಡಗಳೇ. ಈ ಒಂದು ನವರಾತ್ರಿ ದಿನ ನಿನ್ನ ಶಕ್ತಿ ಏನೂ ನಡೆಯಲ್ಲ. ನಿನ್ನ ಶಕ್ತಿ ಕುಕ್ಕೆಂತ ಬರ್ತೈತಿ ನೋಡ್ತಿರು. ಇನ್ನು ಸ್ವಲ್ಪ ದಿನ ತಡಿ, ನಿನಗೆ ಪರ್ಮನೆಂಟಾಗಿ ಈ ಭೂಲೋಕದಿಂದ ಮುಕ್ತಿ ಕೊಡಿಸಿ ಅದಾ ದೇವ್ರ ತಕ ಕಳಿಸ್ತೀವಿ. ಅಯ್ಯೋ ಕಮಲಕ್ಕ, ಭಾಳ ಮಾತಾಡ್ಬಿಟ್ನೇನ? ಹತ್ರನ ಬರಕತ್ತಾಳ. ಏ ಗೌರಿ, ನಿನಗೂ ಮಗಳದಳ, ಯಾಕ ಬೇಕಾನ? ಏಯ್ ದೆವ್ವ, ಏನು ಎದ್ರಕೆಂತೀವಂತ ಎದುರಿಸ್ತೇನ? ನನ್ನ ಮಗಳ ತಂಟಕ್ಕೆ ಬಂದ್ರ ಅಷ್ಟ ನೀನು, ಮತ್ತೆ ಏನಿಲ್ಲ. ಮತ್ತೆ ನಿನ್ನ ಎರಡೆರಡು ಸತಿ ಸಾಯ್ಬೇಕು ಹಂಗೆ ಮಾಡ್ತಿದ್ದೆ. ನಿನಗೆ ಯಾರು ಎದುರ್ತಾರ? ಮಾಯವ್ವ, ಯಾಕಿಷ್ಟು ಮಂಡ ಹಠ ನಿನಗೆ? ಇವತ್ತು ತಾಯಿ ಚಂದ್ರಘಂಟಾ ದೇವಿದು ದಿನ ಐತಿ, ಗೊತ್ತೈತೆ? ನಿನ್ನಾಟ ಏನು ನಡೆಯಂಗಿಲ್ಲ. ಏನ್ ಗೊತ್ತಾನೆ? ತಾಯಿ ಪಾರ್ವತಿ ದೇವಿ ಶಿವನ್ ಮದುವೆ ಆಗ್ಬೇಕಾದಾಗ ಪಾರ್ವತಿ ತಾಯಿ ಶಿವನ ಅಂದ್ರೆ ಅವರು ಹೆಂಗೆ ಇರ್ತಾರಲ್ಲ, ಬೂದಿ ಹಚ್ಕೊಂಡು ಆ ಥರ ಎಲ್ಲ, ಅವರು ಗಣಗಳು ಎಲ್ಲ ಬರೋದನ್ನು ನೋಡಿ, ಕುಣುಕ್ದಾಡ್ಕೊಂಬರೋದು ನೋಡಿ ಪಾರ್ವತಿ ತಾಯಿಗೆ ಇಷ್ಟನ ಆಗಂಗಿಲ್ಲ. ಆಕಿ ಸಿಟ್ಟು ಮಾಡ್ಕೊಂತಾಳ. ಈಗ ಆಕಿ ಪಾರ್ವತಿ ಶಿವನ್ ತಕೋಗಿ, ನೀವು ರಾಜನ್ ಥರ ರೆಡಿಯಾಗಿ ಬರ್ರಿ, ತಯಾರ ಬರ್ರಿ, ಹಿಂಗೆಲ್ಲ ಇದ್ರೆ ನಮ್ಮವ್ಗ ಇಷ್ಟ ಆಗಲ್ಲ ಅಂತ ಹೇಳ್ತಾಳ. ಆಮೇಲೆ ಇನ್ನೂ ಒಂದು ಕಥೆನೇ ಐತಿ.
ಶಿವನ ಉಗ್ರಾವತಾರನ ಸಮಾಧಾನ ಮಾಡಕ ಚಂದ್ರಘಂಟ ರೂಪನ ತಾಳ್ತಾಳಂತ. ನೋಡಕ ಉಗ್ರವಾಗಿದ್ರೂ ಮನ್ಸೊಳಗ ಚಂದ್ರ ಥರ ಶಾಂತವಾಗಿರ್ತಾಳ. ಇದು ಚಂದ್ರದೇವಿ ಕಥೆ ಐತಿ. ಇಂಥ ದೇವಿ ಅಂತ ಶಿವನ ಒಂದು ಸಿಟ್ಟನ್ನ ಕಮ್ಮಿ ಮಾಡ್ದಂತಾಕಿ ನಿನ್ನ ಸಿಟ್ಟು ಕಮ್ಮಿ ಮಾಡಲ್ಲನೇ? ಆ ನೀನು ಮಾಡೋ ಎಲ್ಲ ಕೆಟ್ಟ ಕೆಲಸನೂ ಆ ತಾಯಿ ಚಂದ್ರಘಂಟ ದೇವಿನ ದೂರ ಮಾಡ್ತಾಳೆ ನೋಡ್ತೀರು. ನವಶಕ್ತಿಗಳ ಸೇರಿ ಆಗಿರ್ತಕ್ಕಂಥ ದುರ್ಗಾದೇವಿನ ನಿನ್ನ ನಾಶ ಮಾಡ್ತಾಳ. ಅದಕ್ಕೆ ರೆಡಿ ಆಗಿರು. ಅಷ್ಟ್ರೊಳಗೆ ನೀನಾಗ ನೀನೇ ಓದಿ ಚಲೋ ಆಗುತ್ತಾ, ಇಲ್ಲಾಂದ್ರೆ ತಾಯಿ ಕೈಯಿಂದನೂ ನಿನಗೆ ಮುಕ್ತಿ ಸಿಗುತ್ತೆ ನೋಡು. ಕಮಲಕ್ಕ, ಏನಯ್ಯವ ನೀನು? ಅದೇನಂತಾರಲ್ಲ, ದೆವ್ವದ ಮುಂದೆ ಭಗವದ್ಗೀತೆ ಓದ್ದಂಗ ಈಕಿ ಮುಂದೆ ಹೋಗಿ ನೀನು ದೇವಿ ಪುರಾಣ ಹೇಳಕತ್ತಲ್ಲ, ಈಕೆ ಕೇಳ್ಬಿಡ್ತಾನ? ಅಯ್ಯ ದೇವ್ರೆ. ಹೋಗು ಹೋಗು, ನಿನ್ನ ಆಟ ಏನೂ ನಡೆಯಂಗಿಲ್ಲ. ನೋಡ್ತೀನಿ ನೋಡ್ತೀನಿ ನಾನು ಎಷ್ಟು ದಿನ ಹಿಂಗ ಮೆರಿತೀರಂತೇಳಿ. ಕಮಲಕ್ಕ, ಕತೆ ಏನ ಹೇಳಿದಿ ಅರ್ಥ ಆತು. ಇವತ್ತು ಚಂದ್ರಘಂಟಾ ದೇವಿ ಪೂಜೆ ಐತಿ, ಆಕಿ ಕತೆ ಏನಂತ ಹೇಳಿ. ಅದ ಹೋಗಿ ಹೋಗಿ ಈಗ ಮುಂದೆ ಹೇಳ್ತಿಲ್ಲ ಯವ್ವ. ಅದು ಹೇಳ್ಬೇಕಿತ್ತಲ್ಲೇ, ಅದಕ್ಕೆ ಹೇಳ್ದೆ. ನೋಡ್ರಿ, ನನಗೆ ಗೊತ್ತಿರೋಷ್ಟು ಕತೆ ಹೇಳ್ತೀನಿ. ಇದ್ರಾಗೇನಾದರೂ ತಪ್ಪಿತ್ತಂದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕಿರಿ. ಆಮೇಲೆ ನಿಮಗೂ ಏನಾದರೂ ಇನ್ನೂ ಕತೆಗಳು ಇನ್ನೂ ಏನಂದು ನಾನು ಬಿಟ್ಟಿದ್ನಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿರಿ. ಇದು ಕರೆಕ್ಟ್ ಐತಾ ಇಲ್ಲ ಅಂತಾನು ಕಮೆಂಟ್ ಮಾಡಿರಿ. ನಿಮ್ಗೆ ಏನು ಅನ್ಸುತ್ತಲ್ಲ ಅನಿಸಿಕೆನ ಕಮೆಂಟ್ ಮಾಡಿರಿ. ಹಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರೂ ಲೈಕ್ಸ್ ಜಾಸ್ತಿ ಬಂತು ಅಂದರೆ ನಮಗೂ ವೀಡಿಯೋ ಮಾಡೋಕೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಾನು ಏನಾದರೂ ತಪ್ಪು ಹೇಳಿದ್ನಿ ಅಂದರೆ ದಯವಿಟ್ಟು ಹೊಟ್ಟೆಗೆ ಹಾಕಿರಿ, ಯಾಕಂದರೆ ನನಗೆ ಎಷ್ಟು ಗೊತ್ತು ನಾನು ಅಷ್ಟೇ ಹೇಳಿರ್ತೀನಿ. ಧನ್ಯವಾದಗಳು.